ಆ ಸಂಘ ಮಾಡಿದ್ವಿ. ಸಂಘ ಮಾಡಿದ ತಕ್ಷಣ ಮೂರಾಗ ಉದ್ಘಾಟನೆ ಜೋರಾಗೆ ಮಾಡಿದ್ವಿ. ಸಜ್ಜನ್ ಸರ್ ಇದ್ರು. ಅದಾದ ನಂತರ ಒಂದು ಎಂಟು ಹತ್ತು ಹಳ್ಳಿ ಒಳಗೆ ಮಾಡ್ಬೇಕಂತ ಒಂದು ಪ್ಲಾನ್ ಮಾಡಿದ್ವಿ ಎಲ್ಲರ ಕಲ್ತು. ಅದು ಸಕ್ಸಸ್ ಆಯ್ತು. ಬಾನಾಳ ಆಗಿರ್ಬೋದು, ಚಿಕ್ಕನಹಳ್ಳಿ ಆಗಿರ್ಬೋದು, ಅರಿಕೇರಿ ಆಗಿರ್ಬೋದು, ಇನ್ನು ಹೆಬ್ಬಳ ಎಲ್ಲೆಲ್ಲೋ ಒಂದಿಷ್ಟು ಮಾಡಿದ್ವಿ. ಆ ನಿರಂತರ ಆಯ್ತು. ಕೆಲವೊಂದು ಟೈಮ್ ನಾವು ರಾಜಕೀಯ ಒಳಗೆ ಪ್ರವೇಶ ಮಾಡಿದ್ವಿ. ಅಲ್ಲಿಗೆ ನಾವು ಸಮಾಜಕ್ಕೆ ಕೈ ಬಿಟ್ಟಿವಿ. ಅವ್ರು ನಿರಂತರವಾಗಿ ಹಂಗೆ ಸಮಾಜದ ಕೆಲಸ ಒಳಗೆ ಭಾಗವಹಿಸಿದ್ರು. ಪ್ರಕಾಶ ಅಂಗಡಿ ಕನ್ನಳ್ಳಿ, ನಾವು ತ್ರಿಬಲ್ ತ್ರೀ ಅಂತೀವಿ. ಪ್ರಕಾಶ್ ಅಂದ್ರೆ ಮೂರು, ಅಂಗಡಿ ಅಂದ್ರೆ ಮೂರು, ಕನ್ನಳ್ಳಿ ಅಂದ್ರೆ ಮೂರು. ಇದು ಮೂವತ್ನಾಲ್ಕನೇ ಹುಟ್ಟಹಬ್ಬ. ಹೌದಾ? ನಮ್ಮ ಯಾದಗಿರಿದ ತರ್ಟಿ ತ್ರೀ ಪಾಸಿಂಗ್ ಮೂವತ್ಮೂರು, ಇವ ಒಂದ್ ಹೆಚ್ಚಿಗೆ ಮೂರು ಅಂದ್ರೆ ಯಾದಗಿರಿ ಜಿಲ್ಲಾಕ್ಕಿಂತ ದೊಡ್ಡದು ಪಾಸಿಂಗ್. ದಿನನಿತ್ಯ ಪೇಪರ್ನಾಗ ಇರ್ಬೇಕು, ಇರ್ಲಕ್ ನಡೆಯಂಗಿಲ್ಲ. ಯಾವ ಎಮ್ ಎಲ್ ಎ ಇರಂಗಿಲ್ಲ, ಎಂ ಪಿ ಇರಂಗಿಲ್ಲ. ಎಲ್ಲಾರು ನೋಡಿದ್ರೆ ಯಾವ ಪೇಪರ್ನಾಗ ಒಂದ್ ಅಕ್ಷರ ಬೇಕು, ಪ್ರಕಾಶ್ ಅಂಗಡಿ ಕನ್ನಳ್ಳಿ ಇಲ್ಲಿ ಆದ್ರ. ಅವಾಗ ಒಂದ್ ನನ್ನ ಪ್ಯಾಷನ್ ಗಾಡಿ, ನಾನು ಡ್ರೈವರ ಹಿಂದಿರ್ತದ್ರ. ಇವತ್ತು ಯಾದಗಿರಿ ಮಾಡಿದ್ರೆ ಮ- ಸಂಜೆ ಐದುವರೆಗೆ ಬೀದರ್ನ ಮಾಡ್ತಿದ್ವಿ ಕಾರ್ಯಕ್ರಮ. ಬೀದರ್ ಮುಗಿತಾ ಮತ್ತೆ ರಾತ್ರಿ ಬಂದು ಕಲ್ಯಾಣ ಮಂಟಪ ಸಜ್ಜನ್ ಸರ್ ಮನ್ಯಾಗ ಮಕ್ಕಂತಿದ್ವಿ. ಮುಂಜಾನೆ ರಾಯಚೂರ್ದಾಗ ಇಡ್ತಿದ್ರು. ಅದ್ ಹೆಂಗ್ ಟೈಮ್ ಸೆಟ್ ಮಾಡ್ಕೊಂತಿದ್ರು, ಅದ್ ಹೆಂಗ್ ಕಾರ್ಯಕ್ರಮ ಸಕ್ಸಸ್ ಮಾಡ್ತಾರೋ ಒಂದು ಗೊತ್ತಾಗ್ತಿಲ್ಲ. ಆದ್ರೆ ಎಷ್ಟು ಸತ್ಯ ಹೇಳ್ತೀರಿ, ಅದ್ ಟೈಮಿಗೆ ಒಂದ್ ಬಾಳ್ ಮೇಂಟೈನ್ ಮಾಡ್ತಾರ.